ಆಡಿಯೋ ಬಾಂಬ್ಗೆ ಕಮಲದಳ ಕಂಗಾಲು. ಟಾಪಿಕ್ ಡೈವರ್ಟ್ ಮಾಡ್ತಿದ್ದಾರಾ HDK? ಸಿಎಂ ಸಿದ್ದು ಕೊಟ್ರು ನೋಡಿ ಭರ್ಜರಿ ಗುದ್ದು. munirathna ಆಡಿಯೋ ಬಾಂಬ್ಗೆ ಕಮಲದಳ ಪಕ್ಷಗಳು ಕಂಗಾಲಾಗಿ ಹೋಗಿವೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಕೇಂದ್ರ ಸಚಿವ HD Kumaraswamy topic divert ಮಾಡೋದಕ್ಕೆ ಸಿಎಂ siddaramaiah ಮೇಲೆ ಮತ್ತೊಂದು ಹಿಟ್ ಅಂಡ್ ರನ್ ಆರೋಪ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಅಷ್ಟೇ ಖಡಕ್ ಆಗಿ ತಿರುಗೇಟು ಕೊಟ್ಟಿರೋ cm siddaramaiah ಕಮಲದಳ ಪಕ್ಷಗಳು ಕಂಗಾಲಾಗುವಂತೆ ಮಾಡಿದ್ದಾರೆ. ಹಾಗಾದ್ರೆ ಏನಿದು HDK ಮತ್ತು siddaramaiah ನಡುವಿನ ವಾಗ್ಯುದ್ಧ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜಾತಿ ನಿಂದನೆ ಜೀವ ಬೆದರಿಕೆ ಕೇಸಲ್ಲಿ RR ನಗರ ಬಿಜೆಪಿ ಶಾಸಕ munirathna ಲಾಕ್ ಆಗಿದ್ದಾರೆ. ಇದು ರಾಜ್ಯ ಬಿಜೆಪಿ ನಾಯಕರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಇದರಿಂದ ರಾಜ್ಯ ಬಿಜೆಪಿ ಶಾಸಕ munirathnaಗೆ ಶೋಕಾಸ್ ನೋಟಿಸ್ ಕೊಟ್ಟಿದೆ. ನಿಂದನೆ ಆಡಿಯೋ ಪ್ರಕರಣದಿಂದಾಗಿ ಪಕ್ಷದ ಶಿಸ್ತಿಗೆ ಧಕ್ಕೆಯುಂಟಾಗಿದೆ. ಈ ಹಿನ್ನೆಲೆಯಲ್ಲಿ 5 ದಿನಗಳ ಒಳಗಾಗಿ ಪ್ರಕರಣದ ಬಗ್ಗೆ ಸ್ಪಷ್ಟನೆ ನೀಡುವಂತೆ ಸೂಚಿಸಿ ನೋಟಿಸ್ ನೀಡಲಾಗಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರುವ ವಿಪಕ್ಷ ನಾಯಕ ಆರ್ ಅಶೋಕ್ ತರಾತುರಿಯಲ್ಲಿ munirathna ಅವರನ್ನ ಬಂಧಿಸುವ ಅಗತ್ಯವೇನಿತ್ತು ಅಂತೇಳಿ ಪ್ರಶ್ನಿಸಿದ್ದಾರೆ. ಕಾನೂನು ಪ್ರಕಾರ ಅವರಿಗೆ ನೋಟಿಸ್ ಕೊಡಬೇಕಿತ್ತು. munirathna ಅವರೇನು ಎಲ್ಲೂ ಓಡ್ ಹೋಗ್ತಿರ್ಲಿಲ್ಲ. ಆ ಆಡಿಯೋ FSLಗೆ ಕೊಡಬೇಕಿತ್ತು. ನಿನ್ನೆಯೇ ಯಾಕೆ ಅವನು munirathna ವಿರುದ್ಧ ದೂರು ಕೊಟ್ಟ? ಜೈಲಿಗೆ ಕಳಿಸಬೇಕೆಂದು ದ್ವೇಷದ ರಾಜಕಾರಣ ಅಂತೇಳಿ ಕಿಡಿಕಾರಿದ್ದಾರೆ. ಆದ್ರೆ ಕೇಂದ್ರ ಸಚಿವ HD Kumaraswamy ಮಾತ್ರ ಈ ಬಗ್ಗೆ ರಿಯಾಕ್ಟ್ ಮಾಡಬೇಕಾದ್ರೆ ಫುಲ್ ಗರಂ ಆಗಿದ್ದಾರೆ. munirathna ಅವರ ವಿರುದ್ಧ ಜಾತಿ ನಿಂದನೆ ಮತ್ತು ಜೀವ ಬೆದರಿಕೆ ಆರೋಪ ಕೇಳಿ ಬಂದ್ರೆ ಈ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು, ಅದಕ್ಕೆ ನಾನೇನ್ ಮಾಡ್ಲಿ ಅಂತೇಳಿ ಮಾಧ್ಯಮಗಳ ವಿರುದ್ಧ ಗರಂ ಆಗಿದ್ರು. ಆದ್ರೆ ಇದೇ ವೇಳೆ ಈ ಪ್ರಕರಣವನ್ನ ಮರೆಮಾಚಕ್ಕೆ ಸಿಎಂ siddaramaiah ವಿರುದ್ಧ ದಲಿತರ ನಿವೇಶನ ಕಬಳಿಸಿರುವ ಆರೋಪ ಮಾಡಿದ್ದಾರೆ. ಮೂಡಾದಿಂದ ದಲಿತ ವ್ಯಕ್ತಿಯೊಬ್ಬರಿಗೆ ಹಂಚಿಕೆಯಾಗಿದ್ದ ನಿವೇಶನವನ್ನ ಕಬಳಿಸಿ siddaramaiah ಮನೆ ಕಟ್ಟಿಸಿದ್ರು. ಅವರ ಮತ್ತು ಅವರ ಕುಟುಂಬದ ಹಗರಣಗಳು ಒಂದೆರಡಲ್ಲ ಅಂತೇಳಿ ಕೇಂದ್ರ ಸಚಿವ HD Kumaraswamy ಆರೋಪಿಸಿದ್ದಾರೆ. ಹೌದು ವೀಕ್ಷಕರೇ, ದಲಿತ ಅಂಗವಿಕಲ ವ್ಯಕ್ತಿಯೊಬ್ಬರಿಗೆ 10,000 ಚದರ ಅಡಿ ನಿವೇಶನ ಮಂಜೂರು ಮಾಡಿದ್ದ ಮೂಡ ಅವರಿಂದ 24,000 ರೂಪಾಯಿ ಕಟ್ಟಿಸಿಕೊಂಡಿತ್ತು. ಆ ನಿವೇಶನಕ್ಕೆ ಸಂಬಂಧಿಸಿದಂತೆ ಸಾಕಮ್ಮ ಎಂಬುವವರ ಹೆಸರಿನಲ್ಲಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿದ್ದ siddaramaiah ಮನೆ ನಿರ್ಮಿಸಿದ್ರು ಅಂತೇಳಿ HDK ಆಪಾದಿಸಿದ್ದಾರೆ. ಆ ಮೂಲಕ munirathna ಮೇಲೆ ಕೇಳಿ ಬಂದಿರೋ ಜಾತಿ ನಿಂದನೆ ಪ್ರಕರಣವನ್ನ HDK divert ಮಾಡೋದಕ್ಕೆ ಯತ್ನಿಸಿದಂತಿದೆ. HDK ಆರೋಪಕ್ಕೆ ರಾಜ್ಯ ಕಾಂಗ್ರೆಸ್ ತಿರುಗೇಟು. ಕೇಂದ್ರ ಸಚಿವ HD Kumaraswamy ಆರೋಪಕ್ಕೆ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡುವ ಮೂಲಕ ತಿರುಗೇಟನ್ನ ಕೊಟ್ಟಿದೆ. ದಲಿತರ ಭೂಮಿಯಲ್ಲಿ ಮನೆ ಕಟ್ಟಿದ್ದಾರೆ ಅಂತೇಳಿ ಶ್ರೀ siddaramaiah ಮೇಲೆ ಆಧಾರವಿಲ್ಲದ ಆರೋಪ ಮಾಡಿ ರೆಕ್ಕೆ ಇಲ್ಲದ ಗೂಬೆ ಕೂರಿಸಿದ್ದಾರೆ ಮಾನ್ಯ ಹಿಟ್ ಅಂಡ್ ರನ್ ಶೂರ HD Kumaraswamy ಅವರು. ಮಾನ್ಯ ಯೂಟರ್ನ್ ವೀರ ಕುಮಾರಸ್ವಾಮಿ ಅವರೇ, ಯಾರ ಭೂಮಿ ಕಬಳಿಸಿ ತಮ್ಮ ಕೇತಗಾನಹಳ್ಳಿಯ ತೋಟದ ವೈಭವ ಮೆರೆಸುತ್ತಿದ್ದೀರಿ? ತಮ್ಮ ತೋಟದ ಭೂಮಿ ದಲಿತರಿಂದ ಕಬಳಿಸಿದ್ದಲ್ಲವೇ? ಈ ಬಗ್ಗೆ ತಮ್ಮ ಮೈತ್ರಿ ಪಕ್ಷದ ಯೋಗೇಶ್ವರ್ ಗಂಟಾ ಘೋಷವಾಗಿ ಹೇಳಿದ್ದಾರಲ್ಲವೇ? ತಾವು ಆ ಆರೋಪಕ್ಕೆ ಮರು ಮಾತನಾಡದೆ ಮೌನದ ಮೂಲಕ ಒಪ್ಪಿಕೊಂಡಿದ್ದೀರಲ್ಲವೇ? ತಮ್ಮ ಭೂಮಿ ದಾಹಕ್ಕೆ ಹಾಸನದಲ್ಲಿ ಬಲಿಯಾದ ದಲಿತ ಸಂತ್ರಸ್ತರ ಲೆಕ್ಕ ಇಟ್ಟಿದ್ದೀರಾ? ಹಾಸನದಲ್ಲಿ ಭೂಮಿ ಕಬಳಿಸಲು ದಲಿತರ ಮೇಲೆ ನಡೆಸಿದ ದೌರ್ಜನ್ಯದ ಇತಿಹಾಸದ ಪುಟಗಳನ್ನು ತೆರೆದು ನೋಡಿ ಆತ್ಮಾವಲೋಕನ ಮಾಡಿಕೊಳ್ಳಿ. ಆ ನಂತರ ಸುಳ್ಳು ಆರೋಪಗಳಿಗೆ ರೆಕ್ಕೆ ಪುಕ್ಕ ಕಟ್ಟುವಿರಂತೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಕಿಡಿಕಾರಿದೆ.
ರೊಚ್ಚಿಗೆದ್ದ cm siddaramaiah ಕಮಲದಳಕ್ಕೆ ಹಿಗ್ಗ ಮುಗ್ಗ ಗುದ್ದು. ಬಾಯ್ ತೆಗೆದ್ರೆ ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಭಾಷಣ ಬಿಗಿಯುವ ಬಿಜೆಪಿ ನಾಯಕರೇ, ಮೊದಲು ಗಬ್ಬೆದ್ದು ನಾರುತ್ತಿರುವ ನಿಮ್ಮ ಶಾಸಕ munirathna ಅವರ ಬಾಯನ್ನ ಶುದ್ಧ ಮಾಡಿ ಆನಂತರ ಊರಿಗೆ ಬುದ್ಧಿ ಹೇಳುವಿರಂತೆ ಅಂತೇಳಿ siddaramaiah ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಯವರ ಹಿಂದೂ ನಾವೆಲ್ಲ ಒಂದು ಎಂಬ ಘೋಷವಾಕ್ಯ ಬರೀ ಚುನಾವಣಾ ಕಾಲಕ್ಕಷ್ಟೇ ಸೀಮಿತ. ಚುನಾವಣೆ ಮುಗಿದರೆ ಈ ನಾಡಿನ ದಲಿತರು ಶೋಷಿತರನ್ನ ಅವರು ಹಿಂದೂವಾಗಿ ತಮ್ಮಲ್ಲಿ ಒಬ್ಬನಾಗಿ ಕಾಣರು. ಈ ಸಮುದಾಯಗಳ ಬಗ್ಗೆ ಬಿಜೆಪಿ ನಾಯಕರ ಮನಸ್ಸಿನಲ್ಲಿ ತುಂಬಿರುವ ದ್ವೇಷ, ಅಸೂಯೆ, ಅಸಹನೆಗೆ munirathna ಬಾಯಿಂದ ಉದುರಿದ ಅಣಿಮುತ್ತುಗಳು ಸಾಕ್ಷಿ ಅಂತೇಳಿ siddaramaiah ಕಿಡಿಕಾರಿದ್ದಾರೆ. ಇನ್ನ ವೈರಲ್ ಆಗಿರೋ ಆಡಿಯೋದಲ್ಲಿ munirathna ಅವರು ದಲಿತ ಮತ್ತು ಒಕ್ಕಲಿಗ ಸಮುದಾಯವನ್ನ ಅತ್ಯಂತ ಅಶ್ಲೀಲವಾಗಿ ಮನಸ್ಸು ಇಚ್ಛೆ ನಿಂದಿಸಿದ್ದಾರೆ. ಆತನಿಂದ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ. ಕೊನೆಗೆ ಹಣ ನೀಡದಿದ್ರೆ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ಇವೆಲ್ಲವೂ ಅತ್ಯಂತ ಗಂಭೀರ ಸ್ವರೂಪದ ಅಪರಾಧಗಳಾಗಿವೆ ಅಂತೇಳಿ siddaramaiah ಟೀಕಿಸಿದ್ದಾರೆ. 40% ಕಮಿಷನ್ ಸರ್ಕಾರ ತೊಲಗಿದ್ರು ಅದರಿಂದ ಹುಟ್ಟಿರುವ ರಕ್ತ ಬೀಜಾಸುರರು ಉಳಿದಿದ್ದಾರೆ. ಈಗ ನಾವು ಕೈಗೆತ್ತಿಕೊಂಡಿರುವ ಸ್ವಚ್ಛತಾ ಅಭಿಯಾನದಲ್ಲಿ ಈ ಹೊಲಸನ್ನ ಎಲ್ಲಿ ಇಡಬೇಕು ಅಲ್ಲಿ ಖಂಡಿತ ತಲುಪಿಸುತ್ತೇವೆ. ಮಾಧ್ಯಮಗಳ ಮುಂದೆ ನಿಂತು ರಾಜ್ಯದ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಉಪದೇಶ ಕೊಡುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ vijayendra ಮತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿಗೆ ತಮ್ಮದೇ ಗೂಂಡಾ ಪ್ರವೃತ್ತಿಯ ಶಾಸಕ munirathna ಎದುರು ನಿಂತು ಮಾತನಾಡುವ ಧೈರ್ಯ ಇದೆಯೇ ಅಂತೇಳಿ siddaramaiah ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈಗ ಬಿಜೆಪಿ ನಾಯಕರಿಗೆ ಉಳಿದಿರೋದು ಎರಡೇ ದಾರಿ. ಒಂದು, munirathna ಅವರ ಹೇಳಿಕೆಗೆ ಬೆಂಬಲ ಕೊಟ್ಟು ತಾವು ದಲಿತರ ವಿರೋಧಿಗಳು ಅಂತ ಒಪ್ಪಿಕೊಳ್ಳೋದು, ಇಲ್ಲವೇ ನಾಡಿನ ದಲಿತ ಸಮುದಾಯದವರ ಬಳಿ ಬಹಿರಂಗ ಕ್ಷಮೆ ಕೇಳಿ munirathna ಅವರನ್ನ ಪಕ್ಷದಿಂದ ಹೊರದಬ್ಬುವುದು ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಇಷ್ಟು ದಿನ ಸುಮ್ಮನಿದ್ದು ಕೇಂದ್ರ ಸಚಿವ HD Kumaraswamy BJP ಶಾಸಕ munirathna ಮೇಲೆ ಜಾತಿ ನಿಂದನೆ ಕೇಸ್ ಕೇಳಿ ಬಂದ ಬೆನ್ನಲ್ಲೇ ಸಿಎಂ siddaramaiah ಮೇಲೆ ಗಂಭೀರ ಆರೋಪ ಮಾಡಿದ್ದೇಕೆ? ಇವರ ಬಳಿ ದಾಖಲೆ ಇದ್ರೆ ದೂರು ದಾಖಲಿಸಬೇಕಲ್ವಾ? ಅದು ಬಿಟ್ಟು ಮಾಧ್ಯಮಗಳ ಮುಂದೆ ಆರೋಪ ಮಾಡ್ತಿರೋದೇಕೆ? ಇದು ಪೆನ್ ಡ್ರೈವ್ ರೀತಿ ಮತ್ತೊಂದು ಹಿಟ್ ಅಂಡ್ ರನ್ ಅಲ್ಲದೆ ಮತ್ತೇನೋ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.